ಓಂ ಶಾಂತಿ ವಾಣಿ ಡೇಟು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಬಾಗ್ದಾದ ರಾಧಮನ ಮಧುರ ಮಕ್ಕಳೇ ಈ ಜ್ಞಾನವು ನಿಮ್ಮನ್ನು ಶೀತಲರನ್ನಾಗಿ ಮಾಡುತ್ತದೆ ಈ ಜ್ಞಾನದಿಂದ ಕಾಮ ಕ್ರೋಧದ ಅಗ್ನಿಯು ಸಮಾಪ್ತಿಯಾಗುತ್ತದೆ ಆ ಅಗ್ನಿಯು ಭಕ್ತಿಯಿಂದ ಸಮಾಪ್ತಿಯಾಗುವುದಿಲ್ಲ ಪ್ರಶ್ನೆ ನೆನಪಿನಲ್ಲಿ ಮುಖ್ಯವಾದ ಪರಿಶ್ರಮವು ಯಾವುದಾಗಿದೆ ಉತ್ತರ ತಂದೆಯ ನೆನಪಿನಲ್ಲಿ ಕುಳಿತುಕೊಂಡಾಗ ದೇಹವು ಸಹ ನೆನಪಿಗೆ ಬರಬಾರ್ದು ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ ಇದೇ ಪರಿಶ್ರಮವಾಗಿದೆ ಇದರಲ್ಲಿಯೇ ವಿಘ್ನಗಳು ಬರುತ್ತವೆ ಏಕೆಂದರೆ ಅರ್ಧಕಲ್ಪ ಆಗಿದ್ರಿ ಭಕ್ತಿ ಎಂದರೇನೆ ದೇಹದ ನೆನಪು ದಾಷಾಂಶ ನೀವು ಮಕ್ಕಳಿಗೆ ತಿಳಿದಿದೆ ನೆನಪು ಮಾಡಲು ಏಕಾಂತದ ಬಹಳ ಅವಶ್ಯಕತೆ ಇದೆ ನೀವು ಎಷ್ಟು ಏಕಾಂತ ಅಥವಾ ಶಾಂತಿಯಲ್ಲಿ ಅಥವಾ ತಂದೆ ನೆನಪಿನಲ್ಲಿರುತ್ತೀರೋ ಅಷ್ಟು ಗುಂಪಿನಲ್ಲಿರಲು ಸಾಧ್ಯವಿಲ್ಲ ಶಾಲೆಯಲ್ಲಿಯೂ ಸಹ ಮಕ್ಕಳು ಓದುತ್ತಾರೆಂದರೆ ಏಕಾಂತದಲ್ಲಿ ಹೋಗಿ ಅಭ್ಯಾಸ ಮಾಡುತ್ತಾರೆ ಇದರಲ್ಲಿಯೂ ಸಹ ಏಕಾಂತವಿರಬೇಕು ತಿರುಗಾಡಲು ಹೋಗುತ್ತೀರೆಂದರೂ ಸಹ ಅದರಲ್ಲಿಯೂ ನೆನಪಿನ ಯಾತ್ರೆಯು ಮುಖ್ಯವಾಗಿದೆ ವಿದ್ಯೆಯು ಬಹಳ ಸಹಜವಾಗಿದೆ ಏಕೆಂದರೆ ಅರ್ಧಕಲ್ಪ ಮಾಯೆಯ ರಾಜ್ಯವು ಬರುವುದರಿಂದಲೇ ನೀವು ದೇಹಾಭಿಮಾನಿಗಳಾಗುತ್ತೀರಿ ಮೊಟ್ಟ ಮೊದಲನೇ ಶತ್ರು ದೇಹಾಭಿಮಾನವಾಗಿದೆ ತಂದೆಯನ್ನು ನೆನಪು ಮಾಡುವ ಬದಲು ದೇಹವನ್ನು ನೆನಪು ಮಾಡುತ್ತಾರೆ ಇದಕ್ಕೆ ದೇಹದ ಅಹಂಕಾರವೆಂದು ಹೇಳಲಾಗುತ್ತದೆ ಇಲ್ಲಿ ನೀವು ಮಕ್ಕಳಿಗೆ ಆತ್ಮಾಭಿಮಾನಿಗಳಾಗಿ ಎಂದು ಹೇಳಲಾಗುತ್ತದೆ ಇದರಲ್ಲಿಯೇ ಪರಿಶ್ರಮವಾಗುತ್ತದೆ ಈಗಂತೂ ಭಕ್ತಿಯು ಬಿಟ್ಟುಹೋಯಿತು ಭಕ್ತಿಯನ್ನು ಶರೀರದ ಜೊತೆಯೇ ಮಾಡಲಾಗುತ್ತದೆ ತೀರ್ಥ ಯಾತ್ರೆಗಳಿಗೆ ಶರೀರದಿಂದಲೇ ಕರೆದುಕೊಂಡು ಹೋಗಬೇಕಾಗುತ್ತದೆ ದರ್ಶನ ಮಾಡಬೇಕು ಇದನ್ನು ಮಾಡಬೇಕು ಅಂದರೆ ಶರೀರದಿಂದಲೇ ಹೋಗಬೇಕಾಗುತ್ತದೆ ಆದರೆ ಇಲ್ಲಿ ನಿಮಗೆ ಇದೇ ಚಿಂತನ ಮಾಡಬೇಕಾಗಿದೆ ನಾವು ಆತ್ಮಗಳಾಗಿದ್ದೇವೆ ನಾವು ಪರಪಿತ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಎಷ್ಟು ನೆನಪು ಮಾಡುವಿರೋ ಅಷ್ಟು ಪಾಪಗಳು ಉಂಟಾಗುತ್ತವೆ ಭಕ್ತಿ ಮಾರ್ಗದಲ್ಲಿ ಎಂದು ಪಾಪಗಳು ಕಳೆಯುವುದಿಲ್ಲ ಯಾರಾದರೂ ವೃದ್ಧರಿರುತ್ತಾರೆಂದರೆ ಅವರಿಗೆ ಒಳಗೆ ಭಕ್ತಿ ಮಾಡದಿದ್ದರೆ ನಷ್ಟವಾಗುವುದೇನೋ ನಾಸ್ತಿಕರಾಗಿ ಬಿಡುತ್ತೇವೇನೋ ಎಂಬ ಸಂಶಯವಿರುತ್ತದೆ ಹೇಗೆ ಭಕ್ತಿಯ ಬೆಂಕಿಯು ಬಿದ್ದಿತು ಎಂದರ್ಥ ಮತ್ತು ಜ್ಞಾನದಲ್ಲಿ ಶೀತಲತೆ ಇದೆ ಇದರಲ್ಲಿ ಕಾಮ ಕ್ರೋಧದ ಅಗ್ನಿಯು ಸಮಾಪ್ತಿಯಾಗಿ ಬಿಡುತ್ತದೆ ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ಭಾವನೆಯನ್ನು ನೀಡುತ್ತಾರೆ ಪರಿಶ್ರಮ ಪಡುತ್ತಾರೆ ತಿಳಿದುಕೊಳ್ಳಿ ಬದರಿನಾಥಕ್ಕೆ ಹೋದರೆ ಮೂರ್ತಿಯ ಸಾಕ್ಷಾತ್ಕಾರವಾಯಿತೆಂದರೆ ಮತ್ತೇನು ತಕ್ಷಣ ಆ ಭಾವನೆಯು ಕುಳಿತು ಬಿಡುತ್ತದೆ ನಂತರ ಬದರಿನಾಥನ ವಿನಃ ಮತ್ತಾರ ನೆನಪು ಬುದ್ಧಿಯಲ್ಲಿರುವುದಿಲ್ಲ ಮೊದಲಂತೂ ಕಾಲ್ನಡಿಗೆಯಲ್ಲಿಯೇ ಹೋಗುತ್ತಿದ್ದರು ತಂದೆಯು ತಿಳಿಸುತ್ತಾರೆ ನಾನು ಅಲ್ಪ ಕಾಲಕ್ಕಾಗಿ ಮನೋಕಾಮನೆಗಳನ್ನು ಪೂರ್ಣ ಮಾಡುತ್ತೇನೆ ಸಾಕ್ಷಾತ್ಕಾರ ಮಾಡಿಸುತ್ತೇನೆ ಆದರೆ ಇದರಿಂದ ನಿಮಗೆ ಏನೂ ಸಿಗುವುದಿಲ್ಲ ನನ್ನ ವಿನಃ ಆಸ್ತಿಯೂ ಸಿಗುತ್ತದೆಯೇ ನಿಮಗೆ ಆಸ್ತಿಯು ನನ್ನಿಂದಲೇ ಸಿಗಬೇಕಲ್ಲವೇ ಇವರಂತೂ ಎಲ್ಲರೂ ದೇಹಧಾರಿಗಳಾಗಿದ್ದಾರೆ ಆಸ್ತಿ ಒಬ್ಬ ರಚಯಿತ ತಂದೆಯಿಂದಲೇ ಸಿಗುತ್ತದೆ ಉಳಿದಂತೆ ಜಡ ಅಥವಾ ಚೈತನ್ಯ ಏನೆಲ್ಲವೂ ಇದೆಯೋ ಅದೆಲ್ಲವೂ ರಚನೆಯಾಗಿದೆ ರಚನೆಯಿಂದ ಎಂದೂ ಆಸ್ತಿಯು ಸಿಗಲು ಸಾಧ್ಯವಿಲ್ಲ ಪತೀತ ಪಾವನನು ಒಬ್ಬರೇ ತಂದೆಯಾಗಿದ್ದಾರೆ ಕುಮಾರಿಯರಂತೂ ಸಂಘದೋಷದಿಂದ ತಮ್ಮನ್ನು ಬಹಳ ರಕ್ಷಿಸಿಕೊಳ್ಳಬೇಕಾಗಿದೆ ತಂದೆಯು ತಿಳಿಸುತ್ತಾರೆ ಈ ಪತಿತನದಿಂದ ನೀವು ಆದಿ ಮಧ್ಯ ಅಂತ್ಯ ದುಃಖವನ್ನು ಪಡೆಯುತ್ತೀರಿ ಈಗ ಎಲ್ಲರೂ ಪತರಾಗಿದ್ದಾರೆ ನೀವೀಗ ಪಾವನರಾಗಬೇಕಾಗಿದೆ ನಿರಾಕಾರ ತಂದೆಯೇ ಬಂದು ನಿಮಗೆ ಓದಿಸುತ್ತಾರೆ ನಮಗೆ ಬ್ರಹ್ಮರವರು ಓದಿಸುತ್ತಾರೆಂದು ಎಂದಿಗೂ ತಿಳಿಯಬೇಡಿ ಎಲ್ಲರ ಬುದ್ಧಿಯು ಶಿವ ತಂದೆಯ ಕಡೆಯೇ ಇರಬೇಕು ಶಿವ ತಂದೆಯೇ ಇವರ ಮೂಲಕ ಓದಿಸುತ್ತಾರೆ ನೀವು ದಾದಿಯರಿಗೂ ಸಹ ಓದಿಸುವರು ತಂದೆಯಾಗಿದ್ದಾರೆ ಅವರ ಖಾತರೆಯನ್ನೇನು ಮಾಡುತ್ತೀರಿ ನೀವು ಶಿವತಂದೆಗಾಗಿ ಮಾವು ದ್ರಾಕ್ಷಿಯನ್ನು ತೆಗೆದುಕೊಂಡು ಬರುತ್ತೀರಿ ಶಿವತಂದೆ ಹೇಳುತ್ತಾರೆ ನಾನಂತೂ ಅಭೋಕ್ತನಾಗಿದ್ದೇನೆ ಇದೆಲ್ಲವೂ ನೀವು ಮಕ್ಕಳಿಗಾಗಿಯೇ ಭಕ್ತರು ನೈವೇದ್ಯವನ್ನಿಟ್ಟು ನಂತರ ಅವರೇ ಹಂಚಿ ತಿನ್ನುತ್ತಾರೆ ನಾನು ತಿನ್ನುತ್ತೇನೆಯೇ ನಾನು ನೀವು ಮಕ್ಕಳಿಗೆ ಓದಿಸಿ ಪಾವನರನ್ನಾಗಿ ಮಾಡಲು ಬರುತ್ತೇನೆ ಪಾವನರಾಗಿ ನೀವು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ನನ್ನ ಕರ್ತವ್ಯವೇ ಇದಾಗಿದೆ ಶಿವ ಭಗವಾನ್ ವಾಚ್ ಎಂದು ಹೇಳುತ್ತಾರೆ ಬ್ರಹ್ಮ ಭಗವಾನ್ ವಾಚ್ ಎಂದು ಹೇಳುವುದಿಲ್ಲ ಬ್ರಹ್ಮ ವಾಚವೆಂದು ಹೇಳುವುದಿಲ್ಲ ಈ ಬ್ರಹ್ಮಾರವರು ಸಹ ಮುರುಳಿಯನ್ನು ನುಡಿಸುತ್ತಾರೆ ಆದರೆ ಯಾವಾಗಲೂ ನಮಗೆ ಶಿವ ತಂದೆ ತಿಳಿಸುತ್ತಾರೆಂದೇ ತಿಳಿಯಿರಿ ಯಾವ ಮಕ್ಕಳಾದರೂ ಒಳ್ಳೆಯ ಬಾಣ ಹಾಕುವುದಿದ್ದರೆ ನಾನೇ ಅವರಲ್ಲಿ ಪ್ರವೇಶ ಮಾಡುತ್ತೇನೆ ಜ್ಞಾನದ ಬಾಣವು ತೀಕ್ಷ್ಣವಾಗಿದೆ ಗಾಯನವಿದೆಯಲ್ಲವೇ ವಿಜ್ಞಾನದಲ್ಲಿಯೂ ಎಷ್ಟೊಂದು ಶಕ್ತಿ ಇದೆ ಬಾಂಬು ಇತ್ಯಾದಿಗಳ ಎಷ್ಟೊಂದು ಸ್ಫೋಟವಾಗುತ್ತದೆ ಆದರೆ ನೀವು ಎಷ್ಟೊಂದು ಶಾಂತಿಯಲ್ಲಿರುತ್ತೀರಿ ಸೈನ್ಸ್ನ ಮೇಲೆ ಸೈಲೆನ್ಸ್ ವಿಜಯ ಪಡೆಯುತ್ತದೆ ನೀವು ಈ ಸೃಷ್ಟಿಯನ್ನು ಪಾವನ ಮಾಡುತ್ತೀರಿ ಅಂದಮೇಲೆ ಮೊದಲು ತಮ್ಮನ್ನು ಪಾವನ ಮಾಡಿಕೊಳ್ಳಬೇಕಾಗಿದೆ ನಾಟಕದನುಸಾರ ಪಾವನರಾಗಲೇಬೇಕಾಗಿದೆ ಆದ್ದರಿಂದ ವಿನಾಶವು ನಿಗದಿಯಾಗಿದೆ ನಾಟಕವನ್ನು ಅರಿತುಕೊಂಡು ಬಹಳ ಹರ್ಷಿತರಾಗಬೇಕು ಈಗ ನೀವು ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ ತಂದೆ ತಿಳಿಸುತ್ತಾರೆ ಅದು ನಿಮ್ಮ ಮನೆಯಾಗಿದೆ ಮೇಲೆ ಮನೆಗೆ ಖುಷಿಯಿಂದ ಹೋಗಬೇಕಲ್ಲವೇ ಇದರಲ್ಲಿ ದೇಹಿಯ ಮನೆಯಾಗುವ ಬಹಳ ಪರಿಶ್ರಮ ಪಡಬೇಕಾಗಿದೆ ಈ ನೆನಪಿನ ಯಾತ್ರಿಗಾಗಿಯೇ ತಂದೆಯು ಬಹಳ ಒತ್ತು ಕೊಟ್ಟು ಹೇಳುತ್ತಾರೆ ಇದರಲ್ಲಿಯೇ ಪರಿಶ್ರಮವಿದೆ ತಂದೆಯು ಪ್ರಶ್ನಿಸುತ್ತಾರೆ ನಡೆಯುತ್ತಾ ತಿರುಗಾಡುತ್ತಾ ನೆನಪು ಮಾಡುವುದು ಸಹಜವೋ ಅಥವಾ ಒಂದು ಸ್ಥಾನದಲ್ಲಿ ಕುಳಿತು ನೆನಪು ಮಾಡುವುದು ಸಹಜವೋ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಮಾಲೆಯನ್ನು ಜಪಿಸುತ್ತಾರೆ ರಾಮ ರಾಮ ಎಂದು ಜಪಿಸುತ್ತಿರುತ್ತಾರೆ ಲಾಭವೇನೂ ಇಲ್ಲ ತಂದೆಯು ನೀವು ಮಕ್ಕಳಿಗೆ ಬಹಳ ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ ಭೋಜನ ಮಾಡಿ ಏನಾದರೂ ಮಾಡಿ ಎಲ್ಲವನ್ನು ಮಾಡುತ್ತಾ ತಂದೆಯನ್ನು ನೆನಪು ಮಾಡಿ ಭಕ್ತಿ ಮಾರ್ಗದಲ್ಲಿ ಶ್ರೀನಾಥ ದ್ವಾರದಲ್ಲಿ ನೈವೇದ್ಯ ಮಾಡುತ್ತಾರೆ ಬಾಯಿಗೆ ಪಟ್ಟಿಯನ್ನು ಕಟ್ಟಿಕೊಳ್ಳುತ್ತಾರೆ ಒಂದು ಸ್ವಲ್ಪವೂ ಶಬ್ದ ಅಂದರೆ ಮಾತು ಮಾಡುವುದಿಲ್ಲ ಅದು ಭಕ್ತಿ ಮಾರ್ಗವಾಗಿದೆ ನೀವಂತೂ ಇಲ್ಲಿ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಅವರಂತೂ ಇಷ್ಟೊಂದು ನೈವೇದ್ಯವನ್ನು ತಯಾರು ಮಾಡುತ್ತಾರೆ ಆದರೂ ಸಹ ಆ ಮೂರ್ತಿ ಏನು ತಿನ್ನುವುದಿಲ್ಲ ಅಲ್ಲಿರುವ ಮಾರ್ಗದರ್ಶಕರು ಕುಟುಂಬದವರು ಅದನ್ನು ತಿನ್ನುತ್ತಾರೆ ನಿಮಗಿಲ್ಲಿ ಅರ್ಥವಾಗಿದೆ ನಮಗೆ ಶಿವತಂದೆ ಓದಿಸುತ್ತಾರೆ ಭಕ್ತಿಯಲ್ಲಿ ನಮಗೆ ಶಿವತಂದೆ ಓದಿಸುತ್ತಾರೆಂದು ತಿಳಿಯೋದಿಲ್ಲ ಭಲೆ ಶಿವ ಪುರಾಣವನ್ನು ರಚಿಸಿದ್ದಾರೆ ಆದರೆ ಅದರಲ್ಲಿ ಶಿವ ಪಾರ್ವತಿ ಶಿವಶಂಕರ ಎಲ್ಲರನ್ನೂ ಸೇರಿಸಿಬಿಟ್ಟಿದ್ದಾರೆ ಅದನ್ನು ಓದುವುದರಿಂದ ಏನು ಲಾಭ ಆಗುವುದಿಲ್ಲ ಪ್ರತಿಯೊಬ್ಬರು ತಮ್ಮ ಶಾಸ್ತ್ರವನ್ನು ಓದಬೇಕು ಭಾರತವಾಸಿಗಳದ್ದು ಒಂದು ಗೀತೆಯಾಗಿದೆ ಕ್ರಿಶ್ಚಿಯನ್ನರದು ಒಂದೇ ಬೈಬಲ್ ಆಗಿರುತ್ತದೆ ಹಾಗೆಯೇ ದೇವಿ ದೇವತಾ ಧರ್ಮದ ಶಾಸ್ತ್ರವು ಗೀತೆಯಾಗಿದೆ ಅದರಲ್ಲಿಯೇ ಜ್ಞಾನವಿದೆ ಜ್ಞಾನವನ್ನು ಓದಲಾಗುತ್ತದೆ ನೀವು ಜ್ಞಾನವನ್ನು ಓದಬೇಕಾಗಿದೆ ಯಾವ ಗ್ರಂಥಗಳಲ್ಲಿ ಯುದ್ಧ ಮೊದಲಾದ ಮಾತುಗಳಿವೆಯೋ ಅದರೊಂದಿಗೆ ನಿಮಗೆ ಯಾವುದೇ ಕೆಲಸವಿಲ್ಲ ನಾವು ಯೋಗ ಬಲದವರು ಬಾಹುಬಲದವರು ಕಥೆಗಳನ್ನು ಕೇಳುವುದಾದರೂ ಏಕೆ ವಾಸ್ತವದಲ್ಲಿ ನಿಮ್ಮದು ಯಾವುದೇ ಯುದ್ಧವಿಲ್ಲ ಯೋಗ ಬಲದಿಂದ ಪಂಚವಿಕಾರಗಳ ಮೇಲೆ ವಿಜಯ ಗಳಿಸುತ್ತೀರಿ ನಿಮ್ಮ ಯುದ್ಧವು ಪಂಚವಿಕಾರಗಳೊಂದಿಗೆ ಇದೆ ಅಲ್ಲಂತೂ ಮನುಷ್ಯರು ಮನುಷ್ಯರೊಂದಿಗೆ ಹೊಡೆದಾಡುತ್ತಾರೆ ನೀವು ನಿಮ್ಮ ವಿಕಾರಗಳೊಂದಿಗೆ ಯುದ್ಧ ಮಾಡುತ್ತೀರಿ ಈ ಮಾತುಗಳನ್ನು ಸನ್ಯಾಸಿ ಮೊದಲಾದವರು ತಿಳಿಸಲು ಸಾಧ್ಯವಿಲ್ಲ ನಿಮಗೆ ಯಾವುದೇ ಡ್ರಿಲ್ ಮುಂತಾದವು ಯಾವುದನ್ನು ಕಲಿಸಲಾಗುವುದಿಲ್ಲ ನಿಮ್ಮ ಡ್ರಿಲ್ ಒಬ್ಬರೊಂದಿಗಿದೆ ನಿಮ್ಮದು ಯೋಗ ಬಲವೇ ಆಗಿದೆ ನೆನಪಿನ ಬಲದಿಂದ ಪಂಚವಿಕಾರಗಳ ಮೇಲೆ ವಿಜಯ ಪಡೆಯುತ್ತೀರಿ ಈ ಪಂಚವಿಕಾರಗಳು ಶತ್ರುವಾಗಿದೆ ಅದರಲ್ಲಿ ಮೊಟ್ಟ ಮೊದಲನೆಯದು ದೇಹಾಭಿಮಾನವಾಗಿದೆ ತಂದೆಯು ತಿಳಿಸುತ್ತಾರೆ ನೀವಂತೂ ಆತ್ಮರಾಗಿದ್ದೀರಲ್ಲವೇ ನೀವು ಆತ್ಮಗಳು ಒಂದು ಗರ್ಭದಲ್ಲಿ ಪ್ರವೇಶ ಮಾಡುತ್ತೀರಿ ನಾನು ಈ ಶರೀರದಲ್ಲಿ ವಿರಾಜಮಾನನಾಗಿದ್ದೇನೆ ನಾನು ಗರ್ಭದಲ್ಲಿ ಬರುವುದಿಲ್ಲ ಸತ್ತಿಗದಲ್ಲಿ ನೀವು ಗರ್ಭ ಮೆಹಲಿನಲ್ಲಿರುತ್ತೀರಿ ನಂತರ ರಾವಣ ರಾಜ್ಯದಲ್ಲಿ ಗರ್ಭ ಜೈಲಿನಲ್ಲಿ ಹೋಗುತ್ತೀರಿ ನಾನಂತೂ ಕೇವಲ ಪ್ರವೇಶ ಮಾಡುತ್ತೇನೆ ಇದಕ್ಕೆ ದಿವ್ಯ ಜನ್ಮವೆಂದು ಹೇಳಲಾಗುತ್ತದೆ ನಾಟಕದನುಸಾರ ನಾನು ಇವರಲ್ಲಿ ಬರಬೇಕಾಗುತ್ತದೆ ನಾನು ಬಂದ ಮೇಲೆ ಇವರಿಗೆ ಬ್ರಹ್ಮನೆಂದು ಹೆಸರು ನೀಡುತ್ತೇನೆ ಏಕೆಂದರೆ ನನ್ನವರಾದರಲ್ಲವೇ ಹೇಗೆ ದತ್ತು ಮಾಡಿಕೊಳ್ಳುತ್ತಾರೆಂದರೆ ಎಷ್ಟು ಒಳ್ಳೊಳ್ಳೆಯ ಹೆಸರುಗಳನ್ನು ಇಡುತ್ತಾರೆ ಆರಂಭದಲ್ಲಿ ನಿಮಗೂ ಸಹ ಬಹಳ ಒಳ್ಳೊಳ್ಳೆಯ ಹೆಸರುಗಳನ್ನಿಟ್ಟಿದ್ದೆವು ಸಂದೇಶಿಯ ಮೂಲಕ ಬಹಳ ವಿಚಿತ್ರವಾದ ಹೆಸರುಗಳು ಉದ್ದವಾದ ಪಟ್ಟಿಯೇ ಬಂದಿತ್ತು ತಂದೆಗೆ ಎಲ್ಲ ಹೆಸರುಗಳು ನೆನಪಿಲ್ಲ ಹೆಸರಿನೊಂದಿಗೆ ಯಾವುದೇ ಕೆಲಸವಿಲ್ಲ ಶರೀರದ ಮೇಲೆ ಹೆಸರು ನೀಡಲಾಗುತ್ತದೆ ಅಲ್ಲವೇ ಈ ತಂದೆಯು ತಿಳಿಸುತ್ತಾರೆ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ತಂದೆಯನ್ನು ನೆನಪು ಮಾಡಿ ಸಾಕು ನಿಮಗೆ ತಿಳಿದಿದೆ ನಾವು ಪೂಜ್ಯ ದೇವತೆಗಳಾಗುತ್ತೇವೆ ಮತ್ತು ರಾಜ್ಯ ಮಾಡುತ್ತೇವೆ ನಂತರ ಭಕ್ತಿ ಮಾರ್ಗದಲ್ಲಿ ನಮ್ಮದೇ ಚಿತ್ರಗಳನ್ನು ಮಾಡುತ್ತೇವೆ ದೇವಿಯರ ಚಿತ್ರಗಳನ್ನು ಬಹಳಷ್ಟು ಮಾಡಿಸುತ್ತಾರೆ ಆತ್ಮಗಳಿಗೂ ಪೂಜೆಯು ನಡೆಯುತ್ತದೆ ಮಣ್ಣಿನ ಸಾಲಿಗ್ರಾಮ್ಗಳನ್ನು ಮಾಡಿ ಮತ್ತೆ ರಾತ್ರಿಯಲ್ಲಿ ಅದನ್ನು ಹೊಡೆದು ಹಾಕುತ್ತಾರೆ ದೇವಿಯರಿಗೂ ಸಹ ಶೃಂಗಾರ ಮಾಡಿ ಪೂಜೆ ಮಾಡಿ ಮತ್ತೆ ಸಮುದ್ರದಲ್ಲಿ ಹಾಕಿಬಿಡುತ್ತಾರೆ ಇದಕ್ಕೆ ತಂದೆಯೂ ತಿಳಿಸುತ್ತಾರೆ ನನ್ನ ರೂಪವನ್ನು ಮಾಡಿ ಅದಕ್ಕೆ ತಿನ್ನಿಸಿ ಕುಡಿಸಿ ಮತ್ತೆ ನನ್ನನ್ನು ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳಿಬಿಡುತ್ತಾರೆ ಎಲ್ಲರಿಗಿಂತ ಹೆಚ್ಚಿನ ದುರ್ದಶೆ ನನಗೆ ಮಾಡುತ್ತಾರೆ ನೀವು ಎಷ್ಟೊಂದು ಬಡವರಾಗಿ ಬಿಟ್ಟಿದ್ದೀರಿ ಬಡವರೇ ನಂತರ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಸಾಹುಕಾರರು ಈ ಪದವಿಯನ್ನು ಪಡೆಯುವುದು ಪರಿಶ್ರಮ ಇದೆ ತಂದೆಯು ಸಹ ಸಾಹುಕಾರರಿಂದ ತೆಗೆದುಕೊಂಡು ಏನು ಮಾಡುತ್ತಾರೆ ಇಲ್ಲಂತೂ ಬಡ ಮಕ್ಕಳು ಒಂದೊಂದು ಪೈಸೆಯು ಸಹಯೋಗದಿಂದ ಈ ಕಟ್ಟಡಗಳಾಗುತ್ತವೆ ಬಾಬಾ ನಮ್ಮ ಒಂದು ಇಟ್ಟಿಗೆಯನ್ನು ಸೇವೆಯಲ್ಲಿ ಉಪಯೋಗಿಸಿ ಎಂದು ಹೇಳುತ್ತಾರೆ ಇದಕ್ಕೆ ಪ್ರತಿಫಲವಾಗಿ ನಮಗೆ ಚಿನ್ನ ಬೆಳ್ಳಿಯ ಬಹಲುಗಳೇ ಸಿಗುತ್ತವೆ ಎಂದು ತಿಳಿಯುತ್ತಾರೆ ಸತ್ಯುಗದಲ್ಲಿ ಚಿನ್ನವು ಯಥೇಚ್ಛವಾಗಿರುತ್ತದೆ ಚಿನ್ನದ ಇಟ್ಟಿಗೆಗಳೇ ಇರುತ್ತವೆ ಆದ್ದರಿಂದಲೇ ಮನೆಗಳನ್ನು ಕಟ್ಟುತ್ತಾರೆ ಆದ್ದರಿಂದ ತಂದೆಯು ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ ಮಧುರಾತಿ ಮಧುರ ಮಕ್ಕಳೇ ನನ್ನನ್ನು ನೆನ್ಪು ಮಾಡಿ ಈಗ ನಾಟಕವು ಮುಕ್ತಾಯವಾಗುತ್ತದೆ ತಂದೆಯು ಬಡ ಮಕ್ಕಳಿಗೆ ಸಹಕಾರ ಆಗುವ ಯುಕ್ತಿಯನ್ನು ತಿಳಿಸುತ್ತಾರೆ ಮಧುರ ಮಕ್ಕಳೇ ನಿಮ್ಮ ಬಳಿ ಏನೆಲ್ಲವೂ ಇದೆಯೋ ಅದನ್ನು ವರ್ಗಾವಣೆ ಮಾಡಿಬಿಡಿ ಇಲ್ಲಂತೂ ಏನು ಉಳಿಯೋದಿಲ್ಲ ಯಾರಿಲ್ಲಿ ವರ್ಗಾವಣೆ ಅಂದರೆ ಸಫಲ ಮಾಡುವರೋ ಅವರಿಗೆ ಹೊಸ ಪ್ರಪಂಚದಲ್ಲಿ ಒಂದಕ್ಕೆ ನೂರರಷ್ಟು ಸಿಗುವುದು ಇಲ್ಲಿ ತಂದೆಯೇನು ಬೇಡುವುದಿಲ್ಲ ಅವರಂತೂ ದಾತನಾಗಿದ್ದಾರೆ ನೀವು ಪುಣ್ಯಾತ್ಮರಾಗುವ ಯುಕ್ತಿಯನ್ನು ಇಲ್ಲಿ ತಿಳಿಸಲಾಗುತ್ತದೆ ಏಕೆಂದರೆ ಇಲ್ಲಿರುವುದೆಲ್ಲವೂ ಮಣ್ಣು ಪಾಲಾಗಲಿದೆ ಆದ್ದರಿಂದ ಇಲ್ಲಿ ಸಫಲ ಮಾಡುತ್ತೀರೆಂದರೆ ನಿಮಗೆ ಹೊಸ ಪ್ರಪಂಚದಲ್ಲಿ ಸಿಗುವುದು ಈಗ ಹಳೆಯ ಪ್ರಪಂಚದ ವಿನಾಶದ ಸಮಯವಾಗಿದೆ ಇದ್ಯಾವುದೂ ಕೆಲಸಕ್ಕೆ ಬರುವುದಿಲ್ಲ ಆದ್ದರಿಂದ ತಂದೆ ತಿಳಿಸುತ್ತಾರೆ ಮನೆ ಮನೆಯಲ್ಲಿಯೂ ಆಸ್ಪತ್ರೆ ಕಂ ಯೂನಿವರ್ಸಿಟಿಯನ್ನು ತೆಗೆಯಿರಿ ಇದರಿಂದ ಆರೋಗ್ಯ ಮತ್ತು ಐಶ್ವರ್ಯ ಸಿಗುವುದು ಇದೇ ಮುಖ್ಯವಾಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತ ದಾದಾರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಯ ತಂದೆಗೆ ಆತ್ಮಿಕ ಮಕ್ಕಳಿಂದ ನಮಸ್ತೆ ರಾತ್ರಿ ಕ್ಲಾಸು ತಾರೀಕು ಹನ್ನೆರಡು ಮೂರು ಹತ್ತೊಂಬತ್ನೂರ ಈ ಸಮಯ ನೀವು ಬಡವರು ಸಾಧಾರಣ ಮಾತೆಯರು ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದು ಬಿಡುವಿರಿ ಯಜ್ಞದಲ್ಲಿ ಸಹಾಯವನ್ನು ಮಾತೆಯರೇ ಬಹಳ ಮಾಡುತ್ತಾರೆ ಪುರುಷರು ಸಹಾಯ ಮಾಡುವರು ಬಹಳ ಕಡಿಮೆ ಇದ್ದಾರೆ ಮಾತೆಯರಿಗೆ ವಾರಿಸ್ತನದ ನಶೆ ಇರುವುದಿಲ್ಲ ಅವರು ಬೀಜವನ್ನು ಬಿತ್ತುತ್ತಿರುತ್ತಾರೆ ತಮ್ಮ ಜೀವನವನ್ನು ಮಾಡಿಕೊಳ್ಳುತ್ತಿರುತ್ತಾರೆ ನಿಮ್ಮ ಜ್ಞಾನವಾಗಿದೆ ಯಥಾರ್ಥ ಬಾಕಿಯೆಲ್ಲ ಭಕ್ತಿ ಆತ್ಮೀಯ ತಂದೆ ಬಂದು ಜ್ಞಾನವನ್ನು ಕೊಡುತ್ತಾರೆ ತಂದೆಯನ್ನು ತಿಳಿದುಕೊಂಡಿರೆಂದರೆ ತಂದೆಯಿಂದ ಆಸ್ತಿಯನ್ನು ಖಂಡಿತ ಪಡೆಯುವಿರಿ ನಿಮಗೆ ತಂದೆ ಪುರುಷಾರ್ಥ ಮಾಡಿಸುತ್ತಿರುತ್ತಾರೆ ತಿಳುವಳಿಕೆ ಕೊಡುತ್ತಿರುತ್ತಾರೆ ಸಮಯ ವ್ಯರ್ಥ ಮಾಡಬೇಡಿ ತಂದೆ ಗೊತ್ತಿದೆ ಕೆಲವರು ಒಳ್ಳೆಯ ಪುರುಷಾರ್ಥಿಗಳು ಕೆಲವರು ಮೀಡಿಯಂ ಕೆಲವರು ಮೂರನೇ ಗ್ರೇಡ್ ಬಾಬಾರವರನ್ನು ಕೇಳಿದರೆ ಬಾಬಾ ತಕ್ಷಣ ಹೇಳುತ್ತಾರಲ್ಲವೇ ಭಗವಂತ ಬಂದು ಯಾವ ಜ್ಞಾನ ಕಲಿಸುತ್ತಾರೆ ಅದು ಮತ್ತೆ ಪ್ರಾಯಲೋಪವಾಗಿಬಿಡುತ್ತದೆ ಇದು ಯಾರಿಗೂ ಗೊತ್ತಿಲ್ಲ ಡ್ರಾಮಾದ ಪ್ಲ್ಯಾನ್ ಅನುಸಾರ ಇದು ಭಕ್ತಿ ಮಾರ್ಗವಾಗಿದೆ ಇದರಿಂದ ಯಾರೂ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಸತ್ಯಕ್ಕೆ ಯಾರೂ ಹೋಗಲು ಸಾಧ್ಯವಿಲ್ಲ ಈಗ ನೀವು ಮಕ್ಕಳು ಪುರುಷಾರ್ಥ ಮಾಡುತ್ತಿರುವಿರಿ ಕಲ್ಪದ ಹಿಂದಿನ ಥರ ಎಷ್ಟು ಯಾರು ಪುರುಷಾರ್ಥ ಮಾಡಿದ್ದಾರೆ ಅಷ್ಟೇ ಮಾಡುತ್ತಿರುತ್ತಾರೆ ತಂದೆ ತಿಳಿಯುತ್ತಾರೆ ತಮ್ಮ ಕಲ್ಯಾಣವನ್ನು ಯಾರು ಮಾಡುತ್ತಿದ್ದಾರೆ ಎಂದು ತಂದೆ ಅಂತ ಹೇಳುತ್ತಾರೆ ಪ್ರತಿದಿನ ಈ ಲಕ್ಷ್ಮೀನಾರಾಯಣ ಚಿತ್ರದ ಎದುರು ಬಂದು ಕುಳಿತುಕೊಳ್ಳಿ ಬಾಬಾ ನಿಮ್ಮ ಶ್ರೀಮತದ ಮೇಲೆ ಈ ಆಸ್ತಿಯನ್ನು ಖಂಡಿತ ಪಡೆಯುತ್ತೇವೆ ನಿಮ್ಮ ಸಮಾನ ಮಾಡುವಂತಹ ಸೇವೆಯ ಆಸಕ್ತಿ ಖಂಡಿತ ಬೇಕು ಸೇವಾ ಕೇಂದ್ರದಲ್ಲಿರುವವರಿಗೂ ಸಹ ಬರೆಯುತ್ತೇನೆ ಇಷ್ಟು ವರ್ಷ ಓದಿರುವಿರಿ ಯಾರಿಗೂ ಓದಿಸಲು ಆಗಲಿಲ್ಲವೆಂದರೆ ಬಾಕಿ ನೀವು ಏನು ಓದಿರುವಿರಿ ಮಕ್ಕಳ ಉನ್ನತಿಯಂತೂ ಮಾಡಬೇಕಲ್ಲವೇ ಬುದ್ಧಿಯಲ್ಲಿ ಇಡೀ ದಿನ ಸೇವೆ ಚಿಂತೆ ನಡೆಯುತ್ತಿರಬೇಕು ನೀವು ವಾನಪ್ರಸ್ಥೆಗಳಲ್ಲವೇ ವಾನಪ್ರಸ್ಥೆಗಳಿಗೂ ಸಹ ಆಶ್ರಮವಿರುತ್ತದೆ ವಾನಪ್ರಸ್ಥೆಗಳ ಹತ್ತಿರ ಹೋಗಬೇಕಿದೆ ಸಾಯುವ ಮೊದಲು ಲಕ್ಷ್ಯವನ್ನಂತೂ ತಿಳಿಸಿ ವಾಣಿಯಿಂದ ದೂರ ನಿಮ್ಮ ಆತ್ಮ ಹೇಗೆ ಹೋಗುವುದು ಪತಿತ ಆತ್ಮವಂತೂ ಹೋಗಲು ಸಾಧ್ಯವಿಲ್ಲ ಭಗವಾನ್ ಉವಾಚ ನನ್ನೊಬ್ಬನನ್ನೇ ನೆನಪು ಮಾಡಿ ಮಾಮಕಮ್ ಯಾದಕರು ಆಗ ನೀವು ವಾನಪ್ರಸ್ಥದಲ್ಲಿ ಹೋಗಿ ಹೋಗಿಬಿಡಿದ್ರಿ ಬನಾರಸ್ನಲ್ಲಿಯೂ ಸಹ ಸೇವೆ ಬಹಳಷ್ಟಿದೆ ಭಾಳಷ್ಟು ಸಾಧು ಜನರು ಕಾಶಿ ವಾಸಕ್ಕಾಗಿ ಅಲ್ಲಿ ಹೋಗಿ ನೆಲೆಸುತ್ತಾರೆ ಇಡೀ ದಿನ ಹೇಳುತ್ತಿರುತ್ತಾರೆ ಶಿವಕಾಶಿ ವಿಶ್ವನಾಥ ಗಂಗಾ ನಿಮ್ಮ ಬಳಿಗೆ ಒಳಗೆ ಸದಾ ಖುಷಿ ಚಪ್ಪಾಳೆ ಹೊಡೆಯುತ್ತಿರಬೇಕು ವಿದ್ಯಾರ್ಥಿಗಳಾಗಿರುವಿರಲ್ಲವೇ ಸೇವೆಯನ್ನು ಮಾಡುವಿರಿ ಓದುವಿರಿ ಸಹ ತಂದೆಯನ್ನು ನೆನಪು ಮಾಡಬೇಕು ಆಸ್ತಿಯನ್ನು ಪಡೆಯಬೇಕು ನಾವು ಈಗ ಶಿವಬಾಬಾನ ಬಳಿ ಹೋಗುವೆವು ಇದು ಮನ್ಮನೋಭಾವಾಗಿದೆ ಆದರೆ ಬಹಳ ಜನರಿಗೆ ನೆನಪೇ ಇರುವುದಿಲ್ಲ ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಿರುತ್ತಾರೆ ಮೂಲ ಮಾತಾಗಿದೆ ನೆನಪಿನದು ನೆನಪು ಖುಷಿಯನ್ನು ತರುವುದು ಎಲ್ಲರೂ ಬಯಸುತ್ತಾರೆ ವಿಶ್ವದಲ್ಲಿ ಶಾಂತಿ ನೆಲೆಸಲಿ ಎಂದು ಬಾಬಾ ಸಹ ಹೇಳುತ್ತಾರೆ ಅವರಿಗೆ ತಿಳಿಸಿ ವಿಶ್ವದಲ್ಲಿ ಶಾಂತಿ ಈಗ ಸ್ಥಾಪನೆಯಾಗುತ್ತಿದೆ ಅದಕ್ಕಾಗಿ ಬಾಬಾ ಲಕ್ಷ್ಮೀನಾರಾಯಣರ ಚಿತ್ರಕ್ಕೆ ಹೆಚ್ಚಿನ ಮಹತ್ವ ಕೊಡುತ್ತಾರೆ ಹೇಳಿ ಈ ಪ್ರಪಂಚ ಸ್ಥಾಪನೆಯಾಗುತ್ತಿದೆ ಎಲ್ಲಿ ಸುಖ ಶಾಂತಿ ಪವಿತ್ರತೆ ಎಲ್ಲವೂ ಇತ್ತು ಎಲ್ಲರೂ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ನೆಲೆಸಲಿ ಎಂದು ಪಾರಿ ಪೋಷಕಗಳು ಅನೇಕರಿಗೆ ಸಿಗುತ್ತಿರುತ್ತದೆ ಪ್ರಪಂಚದಲ್ಲಿ ಶಾಂತಿ ಸ್ಥಾಪನೆ ಮಾಡುವವರು ಮಾಲೀಕರಾಗುತ್ತಾರಲ್ಲವೇ ಇವರ ಯಜ್ಞದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು ಒಂದು ಭಾಷೆ ಒಂದು ರಾಜ್ಯ ಒಂದು ಧರ್ಮವಿತ್ತು ಬಾಕಿ ಎಲ್ಲ ಆತ್ಮರು ನಿರಾಕಾರಿ ಪ್ರಪಂಚದಲ್ಲಿದ್ದರು ಇಂಥ ಪ್ರಪಂಚವನ್ನು ಯಾರು ಸ್ಥಾಪನೆ ಮಾಡಿದರು ಶಾಂತಿ ಯಾರು ಸ್ಥಾಪನೆ ಮಾಡಿದರು ವಿದೇಶಿಯರು ಸಹ ತಿಳಿಯುತ್ತಾರೆ ಇಲ್ಲಿ ಸ್ವರ್ಗ ಅಂದರೆ ಪ್ಯಾರಡೈಸ್ ಇತ್ತು ಇವರೇ ರಾಜ್ಯ ಇತ್ತು ಪ್ರಪಂಚದಲ್ಲಿ ಶಾಂತಿಯಂತೂ ಈಗ ಸ್ಥಾಪನೆಯಾಗುತ್ತಿದೆ ಬಾಬಾ ತಿಳಿಸಿದರು ಪ್ರಭಾತ್ ಫೇರಿಯಲ್ಲಿಯೂ ಸಹ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೆಗೆಯಿರಿ ಯಾವುದರಿಂದ ಎಲ್ಲರ ಕಿವಿಯಲ್ಲಿಯೂ ಶಬ್ದ ಬೀಳಲಿ ಈ ರಾಜ್ಯ ಸ್ಥಾಪನೆಯಾಗುತ್ತಿದೆ ನರಕದ ವಿನಾಶ ಎದುರಿಗೆ ನಿಂತಿದೆ ಇದನ್ನಂತೂ ತಿಳಿದಿರುವಿರಿ ಡ್ರಾಮಾನುಸಾರ ಇನ್ನೂ ಸ್ವಲ್ಪ ತಡವಾಗಿದೆ ದೊಡ್ಡ ದೊಡ್ಡವರ ಅದೃಷ್ಟದಲ್ಲಿ ಇನ್ನೂ ಇಲ್ಲ ಆದರೂ ಸಹ ಬಾಬಾ ಪುರುಷಾರ್ಥ ಮಾಡಿಸುತ್ತಿರುತ್ತಾರೆ ಡ್ರಾಮಾನುಸಾರ ಸೇವೆ ನಡೆಯುತ್ತಿದೆ ಒಳ್ಳೆಯದು ಗುಡ್ ನೈಟ್ ಧಾರಣೆಗಾಗಿ ಮುಖ್ಯ ಸಾರ ಮೊದಲನೇದು ಸಂಘದೋಷದಿಂದ ತಮ್ಮನ್ನು ಬಹಳ ಬಹಳ ರಕ್ಷಿಸಿಕೊಳ್ಳಬೇಕಾಗಿದೆ ಪತರ ಸಂಘದಲ್ಲಿ ಎಂದು ಬರಬಾರ್ದು ಶಾಂತಿಯ ಬಲದಿಂದ ಈ ಸೃಷ್ಟಿಯನ್ನು ಪಾವನ ಮಾಡುವ ಸೇವೆ ಮಾಡಬೇಕಾಗಿದೆ ಎರಡನೇದು ನಾಟಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಹರ್ಷಿತರಾಗಿರಬೇಕಾಗಿದೆ ತಮ್ಮದೆಲ್ಲವನ್ನು ಹೊಸ ಪ್ರಪಂಚಕ್ಕಾಗಿ ವರ್ಗಾವಣೆ ಮಾಡಬೇಕಾಗಿದೆ ವರದಾನ ತಂದೆಯ ಮುಖಾಂತರ ಸಫಲತೆಯ ತಿಲಕ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಆಜ್ಞಾಕಾರಿ ಹೃದಯ ಸಿಂಹಾಸನಾಧಿಕಾರಿ ಭವ ಭಾಗ್ಯವಿದಾತ ತಂದೆ ಪ್ರತಿದಿನ ಅಮೃತವೆಡೆ ತನ್ನ ಆಜ್ಞಾಕಾರಿ ಮಕ್ಕಳಿಗೆ ಸಫಲತೆಯ ತಿಲಕ ವಿಡುತ್ತಾರೆ ಆಜ್ಞಾಕಾರಿ ಬ್ರಾಹ್ಮಣ ಮಕ್ಕಳು ಎಂದು ಪರಿಶ್ರಮ ಅಥವಾ ಕಷ್ಟವೆಂಬ ಶಬ್ದವನ್ನು ಬಾಯಿಂದ್ರ ಮಾತ್ರವಲ್ಲ ಸಂಕಲ್ಪದಿಂದಲೂ ತರುವಂತಿಲ್ಲ ಅವರು ಸಹಜ ಯೋಗಿಗಳಾಗಿಬಿಡುತ್ತಾರೆ ಆದ್ದರಿಂದ ಎಂದೂ ಸಹ ನಿರುತ್ಸಾಹಿಗಳಾಗಬೇಡಿ ಆದರೆ ಸದಾ ಹೃದಯ ಸಿಂಹಾಸನಾಧಿಕಾರಿಗಳಾಗಿ ಅಹಂ ಅಹಂಭಾವ ಮತ್ತು ವೆಹಂ ಭಾವವನ್ನು ಸಮಾಪ್ತಿ ಮಾಡಿ ಸ್ಲೋಗನ್ ವಿಶ್ವ ಪರಿವರ್ತನೆಯ ತಾರೀಖನ್ನು ಯೋಚಿಸಬೇಡಿ ಸ್ವಯಂನ ಪರಿವರ್ತನೆಯ ಗಳಿಗೆಯನ್ನು ನಿಶ್ಚಯ ಮಾಡಿ ಅವ್ಯಕ್ತ ಸೂಚನೆ ಸತ್ಯ ಮತ್ತು ಸಭ್ಯತೆ ರೀತಿ ಕಲ್ಪ ಅಂದರೆ ಸಂಸ್ಕೃತಿಯನ್ನು ತಮ್ಮದಾಗಿಸಿಕೊಳ್ಳಿರಿ ಯಾರು ಪವಿತ್ರತೆಯ ಪರ್ಸನಾಲಿಟಿಯಿಂದ ಸಂಪನ್ನ ರಾಯಲ್ ಆತ್ಮಗಳಾಗಿದ್ದಾರೆ ಅವರಿಗೆ ಸಭ್ಯತೆಯ ದೇವಿ ಎಂದು ಹೇಳಲಾಗುತ್ತದೆ ಅವರಲ್ಲಿ ಕ್ರೋಧ ವಿಕಾರದ ಇಂಪ್ಯೂರಿಟಿ ಸಹ ಇರಲು ಸಾಧ್ಯವಿಲ್ಲ ಕ್ರೋಧದ ಸೂಕ್ಷ್ಮ ರೂಪ ಅಸೂಹೆ ದ್ವೇಷ ತಿರಸ್ಕಾರ ಒಂದು ವೇಳೆ ಒಳಗೆ ಇದ್ದರೆ ಇದು ಸಹ ಅದ್ಮಿಯಾಗಿದೆ ಯಾವುದು ಒಳಗಿಂದೊಳಗೆ ಹುಡುಕಿರುತ್ತದೆ ಹೊರಗಿನಿಂದ ಕೆಂಪು ಕಾಣಿಸುವುದಿಲ್ಲ ಆದರೆ ಕಪ್ಪಾಗಿ ಹೋಗುತ್ತಾರೆ ಈಗ ಈ ಕಪ್ಪುತನವನ್ನು ಸಮಾಪ್ತಿ ಮಾಡಿ ಸತ್ಯ ಹಾಗೂ ಸ್ವಚ್ಛರಾಗಿ